ಬೆಳಗಿನ ಶುಭ ವಂದನೆ. ಇಂದು ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀರಂಗನಮಟ್ಟಿ ನಮ್ಮ ಶಾಲೆಯಲ್ಲಿ Jnanadhatri ಎನಿಸಿದಂತಹ ಸರಸ್ವತಿ ಮಾತೆಯ ಪೂಜೆ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನ ಅತ್ಯಂತ ಅದ್ಧೂರಿಯಿಂದ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ನಮ್ಮ ಶಾಲೆಯ ಮುಖ್ಯ ಗುರುಗಳಲ್ಲಿ ನಾವು ಕೇಳ್ಕೊಂಡಾಗ ಅವರು ತುಂಬು ಹೃದಯದಿಂದ ಈ ಒಂದು ಕಾರ್ಯಕ್ರಮವನ್ನ ನಡೆಸೋಣ ಅಂತ ಹೇಳಿ ಅವರು ಕೂಡ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆ, ಅವರು ತಮ್ಮ ಒಲವನ್ನ ವ್ಯಕ್ತಪಡಿಸಿದ್ರು. ಅವರು ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರಿಗೆ ನಾವು ಮೊಟ್ಟ ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಕೋರೋಣ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ಶಾಲೆಯ ಅಕ್ಷರ ಅಕ್ಷರ ದಾಸೋಹದ ಅಡುಗೆ ಸಿಬ್ಬಂದಿಯಾದ ಶ್ರೀಮತಿ ಕವಿತಾ ಇವರು ಕೂಡ ಈ ಒಂದು ಅನ್ನಪೂರ್ಣೆ ಅಂತಾನೆ ಕರಿಬಹುದು ನಮ್ಮ ಶಾಲೆಗೆ. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದು ಇವತ್ತು ಮಕ್ಕಳಿಗಾಗಿ ವಿಶೇಷವಾಗಿ ಸಿಹಿ ಭೋಜನವಾದ ವ್ಯವಸ್ಥೆಯನ್ನು ಕೂಡ ಅವರು ಮಾಡಿಕೊಟ್ಟಿದ್ದಾರೆ. ಅವರು ಒಂದು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರೋಣ. ಅದೇ ರೀತಿಯಾಗಿ ನಮ್ಮ ಆ, ಶ್ರೀರಂಗನಮಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರದ ಸಹಾಯಕಿಯಾದಂತಹ ಆ, ಶ್ರೀಮತಿ ಮೇಘ ಇವರು ಕೂಡ ಈ ಒಂದು ತಮ್ಮ ಮುದ್ದಾದ ಮಕ್ಕಳನ್ನ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರು ಕೂಡ ಆತ್ಮೀಯವಾಗಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಈಗ ಈ ಒಂದು ಕಾರ್ಯಕ್ರಮದ ಒಂದು ಸ್ವಾಗತವನ್ನ ಇಲ್ಲಿವರೆಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಶಾಲಾ ವಿದ್ಯಾರ್ಥಿಗಳು, ಅದರಲ್ಲೂ ವಿಶೇಷವಾಗಿ ಐದನೇ ತರಗತಿಯ ವಿದ್ಯಾರ್ಥಿಗಳು ಸರಸ್ವತಿ ಪೂಜೆಯ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾರ್ಥನಾ ಗೀತೆಯನ್ನ, ವಿಶೇಷವಾಗಿ ನೃತ್ಯದ ಮೂಲಕ ಈ ಒಂದು ಪ್ರಾರ್ಥನಾ ಗೀತೆಯನ್ನ ದೇವರಿಗೆ ಸಮರ್ಪಿಸಲು ಈ ಒಂದು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಅವರೆಲ್ಲರೂ ಅವರೆಲ್ಲರಿಗೂ ಕೂಡ ನಾವು ಆತ್ಮೀಯವಾಗಿ ಸ್ವಾಗತಿಸಿ ಅವರನ್ನು ಕೂಡ ಈ ಒಂದು ಪ್ರಾರ್ಥನಾ ಗೀತೆಯನ್ನ ನೃತ್ಯದ ಮೂಲಕ ಅಭಿನಯಿಸ್ರಿ ಅಂತೇಳಿ ಅವ್ರಿಗೆ ಕೇಳ್ಕೊಳ್ಳೋಣ.
ನಟರಾಜ ನಟರಾಜ.
ಸಾ ಸ ಸಾ ಸ ಸ ಸ ಪ ನಿ ಪ ಪ ನಿ ಸಾ ಸ ಸಾ ಸ ಸ ಸ ಪ ನಿ ಪ ನಿ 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 ಪ ಮ ಪ ರೆ ಮ ಪ ನಿ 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 ಪ ಮ ಪ ಪ ಮ ರಿ ಸ ಸ ರಿ ಮ ಪ ರಿ ಮ ಪ ನಿ ದ ಸ ರಿ ಮ ಪ ರಿ ಮ ಪ ನಿ ದ ಸ ರಿ ಮ ಪ ರಿ ಮ ಪ ನಿ ಸ.
ಶಂಕರಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧಿರನ ಧಿರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಓಂಕಾರಂ ಸರಿಗಮ ಶ್ರೀಕಾರಂ, ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ. ಸೊಗೆಯು ಸುತ್ತಿರೋ ತಾಳ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದಿಬ್ಬಣ ಕಾಣ ಇಂದು ಹಬ್ಬವೇ ನಮ್ಮಲ್ಲಿ ಜಾಣ. ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈಸೆರೆ. ನಮಾಮಿ ನಮಾಮಿ ಈಶ್ವರ ನಾಟ್ಯ ಪೂಜಿತಂ, ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ಪಾದಗಳ ಕುಣಿತ ಧೀರ್ತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧೀರನ ಧೀರನ ತನಧೇ. ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ಆ, ಸರಸ್ವತಿ ಪೂಜೆ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಈ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ಶಾಲೆಯ ಮುಖ್ಯ ಗುರುಗಳು ಒಂದೆರಡು ಅನಿಸಿಕೆಗಳನ್ನ ಪ್ರಾಸ್ತಾವಿಕವಾಗಿ ತಿಳಿಸ್ಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀನಿ.
ಈ ದಿನದ ಕಾರ್ಯಕ್ರಮ ಸರಸ್ವತಿ ಪೂಜೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರಸ್ವತಿ ಪೂಜೆ ಮತ್ತು ಐದನೇ ತರಗತಿಯ ಆ, ಐದನೇ ತರಗತಿಯ ಮಕ್ಕಳ ಬೀಳ್ಕೊಡುಗೆ ಸಮಾರಂಭಕ್ಕೆ ನಿಮ್ಮೆಲ್ಲರಿಗೆ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮವನ್ನ ಈ ನಮ್ಮ ಶಿಕ್ಷಕರಾದ ಉಮಾಪತಿ ಎಂ ಕೆ ಇವರು ಬಹಳ ಅದ್ದೂರಿಯಾಗಿ ಆ ಮಕ್ಕಳನ್ನ ರೆಡಿ ಮಾಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತೇನೆ. ಹಾಗೆ ಈ ಐದನೇ ತರಗತಿ ಮಕ್ಕಳ ಕಡೆ ಬಂದ್ರೆ, ಐದನೇ ತರಗತಿ ಮಕ್ಕಳು ಇಲ್ಲಿ ಯಾವ ತರ ಇಲ್ಲಿ ಆಕ್ಟಿವ್ ಆಗಿ ಅತಿ ಬುದ್ಧಿವಂತಿಕೆಯಿಂದ ಆ, ಆ ಮುಂದಿನ ತರಗತಿಗೆ, ಆರನೇ ತರಗತಿಗೆ ಮುಂದಿನ ಶಾಲೆಗಳಿಗೆ ಹೋದಾಗ ಅಲ್ಲಿ ಇದೇ ತರನೇ ಹೆಸರು ತರಬೇಕು. ನಿಮ್ಮ ಜೀವನದಲ್ಲಿ ಒಳ್ಳೆಯ ಮಾರ್ಕ್ಸ್ ಅನ್ನ ತೆಗೆದ್ರೆ, ಆ, ಒಳ್ಳೆಯ ಅಂಕಗಳನ್ನ ಪಡೆದ್ಬಿಟ್ಟು ವಿದ್ಯಾವಂತರಾಗಿ ಮುಂದೆ ಒಳ್ಳೊಳ್ಳೆ ಅಧಿಕಾರಿಗಳಾಗ್ಲಿಕ್ಕೆ ಅನುಕೂಲ ಆಗುತ್ತೆ. ಆ, ಅದೇ ರೀತಿ ನಿಮ್ಮ ಆ ತಂಗಿಯರು ಮತ್ತೆ ತಮ್ಮಂದಿರಿದ್ದಂಥವ್ರಿಗೆ ನಿಮ್ ತರನೆಯ ಆ ಹಾವ ಭಾವಗಳನ್ನ ಓದ್ಲಿಕ್ಕೆ ಬರ್ಲಿಕ್ಕೆ ಕಲಿಸ್ಬೇಕಂತ ಹೇಳ್ತಾ, ಈ ಒಂದು ಪ್ರಾಸ್ತಾವಿಕ ನುಡಿಯನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಶಿಕ್ಷಕರಾದ ಉಮಾಪತಿಯವರಿಗೂ ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥವರಿಗೆ ವಂದಿಸ್ತಾ, ನಿಮ್ಮೆಲ್ಲರಿಗೆ ಹೇಳ್ತಾ ನಮ್ಮ ಪ್ರಾಸ್ತಾವಿಕ ನುಡಿಯನ್ನ ಮುಗಿಸ್ತೇನೆ.
ಸಂಕ್ಷಿಪ್ತವಾಗಿ ಪ್ರಾಸ್ತಾವಿಕದಲ್ಲಿ ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಟ್ಟ ನಮ್ಮ ಶಾಲೆಯ ಮುಖ್ಯ ಗುರುಗಳಿಗೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಈಗ ಈ ಒಂದು ಕಟ್ ಮಾಡು. ಇಲ್ಲಿ ಜ್ಞಾನದಾತ್ರಿ ಎನಿಸಿದಂತಹ ಸರಸ್ವತಿ ಪೂಜೆ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನ ಅತ್ಯಂತ ಅದ್ದೂರಿಯಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಏರ್ ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಒಂದೆರಡು ಅನಿಸಿಕೆಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಕ್ಕಳ, ನಮ್ಮ ಶಾಲೆ ಅತ್ಯಂತ ಕಡಿಮೆ ಅಂದ್ರೆ ಎಲ್ ಪಿ ಎಸ್ ಆರು ಏಳು ಇಲ್ಲದ ಅತ್ಯಂತ ಒಂದರಿಂದ ಐದನೇ ತರಗತಿ ಮಕ್ಕಳ ಇರುವಂತಹ ಕಿರಿಯ ಪ್ರಾಥಮಿಕ ಶಾಲೆ. ಕಿರಿಯ ಪ್ರಾಥಮಿಕ ಶಾಲೆಯಾಗಿರುವಂತಹ ಮಕ್ಕಳನ್ನ ನಾವು ಮುಂದಿನ ಹಂತಕ್ಕೆ ಬೀಳ್ಕೊಡುಗೆ ಮಾಡ್ಬೇಕಾಗಿದೆ, ಕಳಿಸ್ಕೊಡ್ಬೇಕಾಗಿದೆ.
ಮುಂದಿನ ಹಂತಕ್ಕೆ ಕಳಿಸ್ಕೊಡ್ಬೇಕಾಗಿದೆ. ಹಾಗಾಗಿ ಆ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಹೃದಯಪೂರ್ವಕವಾಗಿ ಇವತ್ತು ವಿಶೇಷವಾಗಿ ಸರಸ್ವತಿ ಒಂದೊಂದು ವಾರ ಒಂದೊಂದು ದೇವರುಗಳ ಪೂಜೆಯನ್ನು ಮಾಡ್ಕೊಂತ ಬರ್ತೀವಿ. ಆದ್ರೆ ಇವತ್ತು ವಿಶೇಷವಾಗಿ ಶುಕ್ರವಾರ ಅಂದ್ರೆ ಸರಸ್ವತಿಗೆ ಇಷ್ಟವಾದಂತಹ ವಾರ. ಹಂಗಾಗಿ ನಾವಿವತ್ತು ಸರಸ್ವತಿ ಪೂಜೆಯನ್ನ ಮಾಡುತ್ತಾ ನಮ್ಮ ಐದನೇ ತರಗತಿ ವಿದ್ಯಾರ್ಥಿಗಳನ್ನು ಕೂಡ ಮುಂದಿನ ಹಂತಕ್ಕೆ ಆರನೇ ತರಗತಿ ಹೋದಾಗ ಅಲ್ಲಿಯೂ ಕೂಡ ಉತ್ತಮವಾದ ವಿದ್ಯಾರ್ಥಿಗಳು ಅನ್ಸ್ಕೋಬೇಕು, ನಮ್ಮ ಶಾಲೆಗೆ ಕೀರ್ತಿಯನ್ನ ತರುವಂತ ವಿದ್ಯಾರ್ಥಿಗಳಾಗ್ಬೇಕು ಅನ್ನುವಂತ ಉದ್ದೇಶಕ್ಕೋಸ್ಕರ ನಾವೇನ್ ಮಾಡ್ತಿದೀವಿ, ಇವತ್ತು ಬೀಳ್ಕೊಡುಗೆ ಸಮಾರಂಭವನ್ನ ಮಾಡ್ತಾ ಇದೀವಿ. ಅವ್ರದ್ದು ನಮ್ಮ ಶಾಲೆಗೆ, ನಮ್ಮ ಶಾಲೆಯಲ್ಲಿ ಇಲ್ಲಿವರೆಗೂ ಒಂದರಿಂದ ಐದವರೆಗೂ ಇಲ್ಲಿ ಆಡಿದಂತಹ ತುಂಟಾಟಗಳು, ಇಲ್ಲಿ ಆಡಿದಂತಹ ನೆನಪಿನ ಬುತ್ತಿ ಏನಿದೆವಲ್ಲ, ಇವೆಲ್ಲ ನೆನಪಿನ ಬುತ್ತಿಯನ್ನ ಅವ್ರು ತಮ್ಮ ಜೀವನದಲ್ಲಿ ಎಂದೂ ಕೂಡ ಮರಿಬಾರ್ದು. ಮಕ್ಕಳ ಸೈಲೆಂಟ್ ಆಗಿದ್ರೆ ನಾನು ಮಾತಾಡ್ತೇನೆ. ಹಾಗಾಗಿ ನಾವು ನಾವು ಕಲ್ ಅಕ್ಷರ ವರ್ಣ ಮಾತ್ರ ಕಲಿಸಿದಾತಂ ಗುರು ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಅಂದ್ರೆ ಅಕ್ಷರದ ಜ್ಞಾನವನ್ನ ಯಾರು ತಿಳಿಸ್ಕೊಡ್ತಾರೆ ಅವರು ಗುರುವಿನ ಸಮಾನರಾಗ್ತಾರಂತ. ಅದಕ್ಕೆ ಪುರಂದರದಾಸರು ಒಂದು ಮಾತನ್ನ ಹೇಳ್ತಾರೆ, ಏನಂತ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ನಮ್ಮ ಜೀವನದಲ್ಲಿ ಏನಾದ್ರೂ ಮುಕ್ತಿ ಬೇಕು, ನಾವೇನಾದ್ರೂ ಒಂದ್ ಒಳ್ಳೆ ಸಾಹಸ ಅಥವಾ ಸಾಧನೆಯನ್ನ ಜೀವನದಲ್ಲಿ ಯಶಸ್ಸನ್ನ ನಾವು ಗಳಿಸ್ಬೇಕು ಅಂದ್ರೆ ಗುರುವಿನ ಆಶೀರ್ವಾದ ಬೇಕು. ಅದಕ್ಕೋಸ್ಕರ ಅಂತ ಗುರುಗಳ ಆಶೀರ್ವಾದವನ್ನ ನಮ್ಮ ಶಾಲೆ ಐದನೇ ತರಗತಿ ವಿದ್ಯಾರ್ಥಿಗಳು ಮತ್ತು ಇಲ್ಲಿರುವಂತಹ ವಿದ್ಯಾರ್ಥಿಗಳು ಕೂಡ ಪಡ್ಕೊಂತ ಇದ್ದಾರೆ. ಅವರು ಮುಂದಿನ ಜೀವನ ಮುಂದೆ ಬೇರೆ ತರಗತಿ ಬೇರೆ ಶಾಲೆಗೆ ಹೋದಾಗ ಅಲ್ಲೂ ಕೂಡ ಒಳ್ಳೆಯ ಹೆಸರನ್ನ ತರುವಂತ ವಿದ್ಯಾರ್ಥಿಗಳಾಗ್ಬೇಕು, ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವಂತ ವಿದ್ಯಾರ್ಥಿಗಳು ಅವ್ರು ಆಗ್ಬೇಕು ಅನ್ನುವಂಥದ್ದು ನನ್ನ ಅಭಿಲಾಷೆ. ಹಾಗಾಗಿ ಆ ಪುಟಾಣಿ ಮಕ್ಕಳಿಗೆ ಬೀಳ್ಕೊಡುಗೆ ಮತ್ತು ಈ ಒಂದು ಶಾರದಾ ಪೂಜೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಒಂದು ವ್ಯಕ್ತಿ, ಒಂದು ಜೀವನದಲ್ಲಿ ನಡೆದಂತ ಒಬ್ಬ ವ್ಯಕ್ತಿಯ ಜೀವನದ ಅದ್ಭುತವಾದ ಒಂದು ಘಟನೆಯನ್ನ ನಿಮ್ಗೆ ನಿಮ್ ಜೊತೆಗೆ ಹೇಳ್ಕೊಂತೀನಿ. ಮಕ್ಕಳ ಸೈಲೆಂಟ್ ಆಗಿದ್ರೆ ಮಾತ್ರ ಹೇಳೋದು. ಒಮ್ಮೆ ನಿಮ್ಗೆಲ್ಲ ಗೊತ್ತಿರ್ಬೋದು ಥಾಮಸ್ ಆಲ್ವಾ ಎಡಿಸನ್ ಅಂತ. ಥಾಮಸ್ ಆಲ್ವಾ ಎಡಿಸನ್ ಒಬ್ಬ ವಿಜ್ಞಾನಿ. ಆ ವಿಜ್ಞಾನಿ ಆಗಕ್ಕಿನ ಪೂರ್ವದಲ್ಲಿ ಅವನ ಜೀವನದಲ್ಲಿ ನಡೆದಂತ ಒಂದು ಸತ್ಯ ಘಟನೆಯನ್ನ ಹೇಳ್ತೀನಿ ಮಕ್ಕಳ. ಆ ಮಗು ಅಂದ್ರೆ ಥಾಮಸ್ ಆಲ್ವಾ ಎಡಿಸನ್ ತನ್ನ ಅತ್ಯಂತ ಚಿಕ್ಕ ವಯಸ್ಸಲ್ಲಿ ಇದ್ದಾಗ, ಏ ಏ ಮಕ್ಕಳ ಇಲ್ಲಿ ಕೇಳ್ರಿ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಕೇವಲ ನಾಲ್ಕನೇ ತರಗತಿಯಲ್ಲಿ ಓದ್ತಿದ್ದಂತ ಆ ಮಗು, ಆ ಮಗುವನ್ನ ಒಂದು ಶಾಲೆಗೆ ಅವ್ರ ಅಮ್ಮ ಸೇರ್ಸಿರ್ತಾಳೆ. ಆ ಸೇರ್ಸಿದಾಗ ಆ ಮಗು ಹೆಂಗಿದೆ ಅಂತಂದ್ರೆ ಪೂರ್ತಿ ಶತದಡ್ಡ, ಅವನಿಗೆ ಅಕ್ಷರ ಜ್ಞಾನನೇ ಬರಲ್ಲ ಅಂತ ಗುರುಗಳು ತಿಳ್ಕೊಂಡಿದ್ರು. ಆದ್ರೆ ಅವನ ಆಲೋಚನೆಗಳೇ ಬೇರೆ ಇದ್ವು. ಹಂಗಾಗಿ ಅವನನ್ನ ಇಡೀ ಶಾಲೆಯ ಎಲ್ಲ ಗುರುಗಳು ಆ ಆಫೀಸ್ ರೂಮ್ ಅಲ್ಲಿ ಮುಖ್ಯ ಗುರುಗಳ ಹತ್ರ ಕಂಪ್ಲೇಂಟ್ ಮಾಡಿದ್ರು. ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಏನಂತ ಹೇಳ್ತಿದ್ರೆ, ಈ ಹುಡುಗ ನಮ್ ಸಬ್ಜೆಕ್ಟ್ ಅಲ್ಲಿ ಓದ್ತಾ ಇಲ್ಲ, ಕನ್ನಡ, ಇಂಗ್ಲಿಷ್, ಹಿಂದಿ ಏ ಅಲ್ಲ ಸಾರಿ ಆವಾಗ ಅಲ್ಲಿದ್ದಂತಹ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಅವರು, ಯಾಕಂದ್ರೆ ಫಾರಿನರ್ ಅವ್ರ ಸಬ್ಜೆಕ್ಟ್ ಅಲ್ಲಿ ಇರುವಂತ ಗುರುಗಳು ಹೇಳ್ತಿದ್ರೆ ಯಾವ ಸಬ್ಜೆಕ್ಟ್ ಅಲ್ಲೂ ಆ ಮಗು ಮುಂದೆ ಇಲ್ಲ, ಬಹಳ ವೀಕ್ ಇದ್ದಾನೆ, ಇಂಥ ಮಗು ನಮ್ ಶಾಲೆಯಲ್ಲಿ ಇಟ್ಕೊಳ್ಳೋದ್ ಬೇಡ, ನಮ್ ಶಾಲೆಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಅಲ್ಲಿನ ಗುರುಗಳೆಲ್ಲ ಆ ಥಾಮಸ್ ಸಾರಿ ಥಾಮಸ್ ಆಲ್ವಾ ಎಡಿಸನ್ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಆಗ ಆ ಮುಖ್ಯ ಗುರುಗಳು ಆ ಎಚ್ ಎಂ ಏನ್ ಮಾಡ್ತಾರೆ, ಅವ್ರ ತಾಯಿಯನ್ನ ಕರೆ ಕಳಿಸ್ತಾರೆ ಶಾಲೆಗೆ. ಮಕ್ಕಳ ಕೇಳ್ರಿ, ಅವ್ರ ತಾಯಿಯನ್ನ ಮನೆ ಸ್ಕೂಲಿಗೆ ಕರೆ ಕಳಿಸ್ತಾರೆ. ನೋಡಮ್ಮ, ಅವ್ರ ತಾಯಿ ಆ ಮಗುವನ್ನ ಕರ್ಕೊಂಡು ಬರುತ್ತೆ ಶಾಲೆಗೆ. ಮಗು ಕರ್ಕೊಂಡ್ ಬಂದಾಗ ಅವ್ರ ಅಮ್ಮಗೆ ಅಲ್ಲೆಲ್ಲ ಟೀಚರ್ಸ್ ಎಲ್ಲ ಹೇಳ್ತಾರೆ. ಏನಂತ ಹೇಳ್ತಾರೆ? ನಿಮ್ ಮಗ ಬಹಳ ದಡ್ಡ, ಅವನಿಗೆ ನಮ್ ಶಾಲೆಯಲ್ಲಿ ಕಲಿಸುವಂತ ಗುರುಗಳು ಯಾರು ಇಲ್ಲ, ಅವನ ಬೇರೆ ಯಾವ್ದಾದ್ರು ಶಾ ಅವ್ರ ತಾಯಿ ಅವ್ರ ಮಗನನ್ನ ಕರ್ಕೊಂಡ್ ಬರ್ಲಿಲ್ಲ. ಅವ್ರ ಮಗ ತರಗತಿ ಕೊಠಡಿಯಲ್ಲಿ ಇದ್ದ ಅವ್ರ ತಾಯಿ ಮಾತ್ರ ಮುಖ್ಯ ಮುಖ್ಯ ಗುರುಗಳ ಕೊಠಡಿಗೆ ಬಂದಿರ್ತಾಳೆ. ಅಲ್ಲೆಲ್ಲಾ ಟೀಚರ್ ಸ್ಟಾಫ್ಸ್ ಇರುತ್ತೆ. ಅವಾಗ ಹೇಳ್ತಾರೆ ಅವ್ರ ತಾಯಿ ಹೇಳ್ ಮುಖ್ಯ ಗುರುಗಳು ಹೇಳ್ತಾರೆ, ಎಚ್ ಎಂ
ಏಯ್.
ಎಚ್ ಎಂ ಹೇಳ್ತಾರೆ, ನೋಡಮ್ಮ ನಿನ್ ಮಗ ಬಹಳ ದಡ್ಡ, ಅವನ್ ನಮ್ ಶಾಲೆಯಲ್ಲಿ ಕೂರ್ಸ್ಕೊಳಕ್ಕೆ ನಾವು ತಯಾರಿಲ್ಲ, ನಮ್ ಶಾಲೆಗೆ ಕೆಟ್ಟ ಹೆಸರು ಬರುತ್ತೆ, ದಡ್ಡ ಮಕ್ಳು ನಮ್ ಶಾಲೆಗೆ ಸೇರ್ಸ್ಕೊಳಲ್ಲ, ದಡ್ಡರ ಶಾಲೆಗೆ ಸೇರ್ಸ್ಬಿಡು ಅಂತೇಳಿ ಒಂದು ಲೆಟರ್ನ ಬರೆದು ಆ ಹುಡುಗನ ಟಿ ಸಿ ಕೊಟ್ಬಿಡ್ತಾರೆ. ಅವ್ರ ತಾಯಿ ಕಣ್ಣೀರಿಡ್ತಾ ಆ ಮಗುವನ್ನ ತರಗತಿ ಕೊಠಡಿಯಲ್ಲಿ ಇರುವಂತ ಮಗುವನ್ನ ಕರ್ಕೊಂಡು ಹೊರಗೆ ಬರ್ತಾಳೆ. ಹೊರಗಡೆ ಬಂದು ಆ ಬ್ಯಾಗ್ ಹಾಕೊಂಡು ಬಾ ಮಗ ಅಂತ. ನಿಜವಾಗ್ಲೂ ನಮಗೆ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಆ ಒಂದು ಸಿಚುವೇಶನ್ ನಿಲ್ಸ್ಕೊಂಡಾಗ ಅವ್ರ ತಾಯಿ ತನ್ನ ಕಣ್ಣಲ್ಲಿ ನೀರ್ ಹಾಕ್ತಾಳೆ. ಮನೆ ಬಂದು ಮನೆ ಬಂದು ಕರ್ಕೊಂಬಂದು ಅವ್ರ ಅಮ್ಮ ಕೇಳ್ತಾರೆ, ಅವ್ರ ಅಮ್ಮನ್ ಕೇಳ್ತಾರೆ, ಮಗು ಕೇಳ್ತಾರೆ, ಅವ್ರ ಹುಡುಗ ಕೇಳ್ತಾನೆ, ಅಮ್ಮ ಯಾಕಮ್ಮ ನಾನು ಈಗ್ಲೇ ಕರ್ಕೊಂಬಂದೆ ಸ್ಕೂಲ್, ಇನ್ನೂ ಶಾಲೆ ಇನ್ನೂ ಸಂಜೆ ತನಕ ಟೈಮ್ ಇದೆ, ಯಾಕೆ ನಾನು ಕರ್ಕೊಂಬಂದೆ ಅಂತ. ಅವ್ರ ಅಮ್ಮ ಹೇಳ್ತಾರೆ, ನೋಡಪ್ಪ ಮಗು, ಏಯ್ ನೀನು ತುಂಬಾ ಜಾಣ, ನೀನ್ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಫಸ್ಟ್ ಇದೆಯಾ, ನಿನಗೆ ಕಲ್ಸುವಂತ ಜ್ಞಾನ ಆ ಟೀಚರ್ ಅಲ್ಲಿ ಇಲ್ಲ, ಅದಕ್ಕೆ ನಿನಗೆ ಆ ಶಾಲೆ ಬೇಡ, ಬೇರೆ ಶಾಲೆ ಸೇರಿಸ್ತೀನಿ ಅಂತ ಹೇಳಿ ಅವ್ರ ತಾಯಿ ಏನ್ ಮಾಡ್ತಾಳೆ, ಆ ಮಗುವಿಗೆ ಬರ್ದಿರೋ ಲೆಟರ್ ಅನ್ನ ತೋರ್ಸಲ್ಲ, ಅದನ್ನ ಹಂಗೆ ಇಡ್ತಾಳೆ, ಅದನ್ನ ಬೇರೆ ತ ಬೇರೆ ಶಾಲೆಯಲ್ಲಿ ಸೇರಿಸ್ತಾಳೆ. ಆ ಥಾಮಸ್ ಆಲ್ವಾ ಎಡಿಸನ್ಗೆ ಆ ಹೇಳಿದ ಮಾತಿರುತ್ತಲ್ಲ ಅವ್ರ ತಾಯಿ, ನೀ ತುಂಬಾ ಜಾಣ, ನಿನಗ್ ಕಲ್ಸುವಷ್ಟು ಜ್ಞಾನ ಟೀಚರ್ಸ್ಗಿಲ್ಲ ಅಂತ ಅಂದಾಗ ಅವನು ಅವನ್ ತನ್ನ ಜೀವನವನ್ನೇ ಬದಲಾಯಿಸ್ಕೊಂಡ್ಬಿಡ್ತಾನೆ. ಏನಂತ ಬದಲಾಯಿಸ್ಕೊಂತಾನೆ? ಓ ನಾನು ತುಂಬಾ ಜಾಣ, ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಫಸ್ಟು, ಹಂಗಾದ್ರೆ ನಾನ್ ಇನ್ನು ನಾನು ಇಂಟೆಲಿಜೆಂಟು, ನನ್ನ ಇಂಥ ಶಾಲೆಗೆಲ್ಲ ನನ್ನ ನಮ್ಮಮ್ಮ ಇನ್ನೂ ದೊಡ್ಡ ಶಾಲೆ ಸೇರಿಸ್ತಾಳೆ ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ, ಖುಷಿ ಪಟ್ಟು ಅವ್ರಮ್ಮ ಬೇರೆ ಶಾಲೆಗೆ ಸೇರಿಸ್ತಾಳೆ. ಆದ್ರೆ ಅಲ್ಲಿ ಲೆಟರ್ ಬರ್ದದ್ದನ್ನ ಹೇಳಲ್ಲ ಅವ್ರಮ್ಮ. ಯಾಕಂದ್ರೆ ಆ ಲೆಟರ್ ಅಲ್ಲಿ ಏನಿತ್ತು, ನಿಮ್ ಮಗ ತುಂಬಾ ದಡ್ಡ, ಅವ್ನಿಗೆ ಯಾವ ಸಬ್ಜೆಕ್ಟ್ ಬರಲ್ಲ, ಅವನ ನಮ್ ಶಾಲೆ ಸೇರಿಸ್ಬೇಡ್ರಿ ಅಂತ ಇತ್ತು. ಆದ್ರೆ ಅವ್ರಮ್ಮ ಅದನ್ನ ಹೇಳಿಲ್ಲ, ನೀನ್ ತುಂಬಾ ಜಾಣ, ನಿನಗೆ ಕಲ್ಸುವಷ್ಟು ಜ್ಞಾನ ಟೀಚರ್ಸ್ಗಿಲ್ಲ, ನಿನಗೆ ಬೇರೆ ಶಾಲೆ ಸೇರಿಸ್ತೀನಿ ಅಂತ ಹೇಳಿ ಅವ್ರಮ್ಮ ಬೇರೆ ರೀತಿ ಹೇಳಿದ್ರು, ಪಾಸಿಟಿವ್ ಆಗಿ ಹೇಳಿದ್ರು. ಆಗ ಆ ಹುಡುಗ ತಲೆ ಒಳಗೆ ಅದನ್ನೇ ಇಟ್ಕೊಂಡು ಆ ಬೇರೆ ಶಾಲೆಗೆ ಹೋದಾಗ ಎಷ್ಟು ಚೆನ್ನಾಗಿ ಓದಿದ್ನಪ್ಪ ಅಂತಂದ್ರೆ ಇಡೀ ಶಾಲೆಗೆ ನಂಬರ್ ಒನ್, ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಫಸ್ಟ್, ಆಟದಲ್ಲೂ ಫಸ್ಟ್, ಓಟದಲ್ಲೂ ಫಸ್ಟ್, ಓದೋದ್ರಲ್ಲೂ ಫಸ್ಟ್, ಶಾಲಾ ಕಾರ್ಯಕ್ರಮಗಳಲ್ಲಿ ಫಸ್ಟ್. ಅವ್ನು ನೋಡ್ಬಿಟ್ಟು ಇಡೀ ಶಾಲೆ ಸಂಸ್ಥೆ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿ ಸಾಕಷ್ಟು ಬಹುಮಾನಗಳನ್ನು ಗಳಿಸ್ತಾರೆ. ಮುಂದೊಂದಿನ ಅವನು ದೊಡ್ಡ ವಿಜ್ಞಾನಿ, ಸೈನ್ಸ್ ತಗಂತಾನೆ, ಒಬ್ಬ ದೊಡ್ಡ ವಿಜ್ಞಾನಿ ಆಗ್ತಾನೆ. ದೊಡ್ಡ ವಿಜ್ಞಾನಿಯಾಗಿ ಇಡೀ ಆ ಏನು ಆ ದೇಶದ ಕೀರ್ತಿ ಪತಾಕೆಯನ್ನ ಎತ್ತಾನೆ. ಇಡೀ ಇವತ್ತು ನಾವೇನು ಕತ್ಲಾದಾಗ ರಾತ್ರಿ ಹೊತ್ತು ಬಲ್ಬ್ ಹಚ್ತೀವಲ್ವಾ, ಲೈಟ್, ಆ ಲೈಟಿನ ಬಲ್ಬ್ ಕಂಡುಹಿಡಿದದ್ದೇ ಯಾರು? ಥಾಮಸ್ ಆಲ್ವಾ ಎಡಿಸನ್. ಮಕ್ಕಳ, ಆ ಥಾಮಸ್ ಆಲ್ವಾ ಎಡಿಸನ್ ಏನ್ ಮಾಡ್ದ, ಮುಂದೊಂದು ದಿನ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ ಇಡೀ ಜಗತ್ತಿಗೆ ಏನ್ ಕೊಟ್ಟ?
ಬೆಳಕನ್ನು ಕೊಟ್ಟ ಅಲ್ವಾ? ಅಂತ ಬೆಳಕನ್ನು ನೋಡ್ರಿ, ಅವನನ್ನ ಏನಂತ ಅಂದ್ರು? ದಡ್ಡ ವಿದ್ಯಾರ್ಥಿ ಅಂದ್ರು. ಆದ್ರೆ ಅವ್ನು ನಿಜವಾಗ್ಲೂ ದಡ್ಡ ವಿದ್ಯಾರ್ಥಿ ಆಗಿದ್ನ? ಅವನು ದಡ್ಡ ವಿದ್ಯಾರ್ಥಿ ಅಲ್ಲ, ತುಂಬಾ ಜ್ಞಾನಿ. ಇವತ್ತು ರಾತ್ರಿ ಹೊತ್ತು ನಾವೆಲ್ಲ ಬಲ್ಬ್ ಹಚ್ತೀವಿ ತಾನೆ, ಆ ಬಲ್ಬ್ ಅನ್ನ ಕಂಡುಹಿಡಿದಿದ್ದಾರೋ ಥಾಮಸ್ ಆಲ್ವಾ ಎಡಿಸನ್. ನೋಡ್ರಿ ಮಕ್ಳ, ಹಂಗಾಗಿ ನೀವ್ ಯಾರು ಕೂಡ ದಡ್ಡರಲ್ಲ. ನಿಮ್ಮಲ್ಲೂ ಕೂಡ ಏನಿದೆ, ಒಬ್ಬ ವಿಜ್ಞಾನಿ ಇದ್ದಾನೆ, ಒಬ್ಬ ಸಾಹಿತಿ ಇದ್ದಾನೆ, ಒಬ್ಬ ಆ, ದಕ್ಷ ಅಧಿಕಾರಿ ಆಗುವಂತವೆಲ್ಲ ಲಕ್ಷಣಗಳು ಕೂಡ ನಿಮ್ಮಲ್ಲಿದಾವೆ. ಅದಕ್ಕೋಸ್ಕರ ನಿಮಗ್ ನೀವು ದಡ್ರ ಅನ್ಕೋಬೇಡ್ರಿ, ನೀವೆಲ್ಲರೂ ಕೂಡ ಜಾಣರು ಅನ್ಕೊಳ್ರಿ. ನೀವು ಕೂಡ ಏನಾಗ್ತೀರಿ, ಮುಂದೊಂದ್ ದಿನ ಥಾಮಸ್ ಆಲ್ವಾ ಎಡಿಸನ್ ತರ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ ಜಗತ್ತಿಗೆ, ಇಡೀ ಜಗತ್ತು, ಇಡೀ ವರ್ಲ್ಡ್, ಇಡೀ ಭೂಮಿ ಏನಿದೆಯಲ್ಲ, ಆ ಪ್ರಪಂಚದಲ್ಲಿರುವಂತ ಪ್ರತಿಯೊಂದು ಏನು ಖಂಡಗಳು, ದೇಶಗಳು ಇದಾವಲ್ಲ, ಎಲ್ಲಾ ದೇಶಗಳು ಇವತ್ತು ಬಲ್ಬ್ ಹತ್ತಿದಾವೆ. ಇವತ್ತು ಬಲ್ಬ್ ಎಲ್ಲರ ಮನೆಯಲ್ಲೂ ಬೆಳಗ್ತಾ ಇದೆ ಅಂದ್ರೆ ಇವತ್ತು ಆ ಥಾಮಸ್ ಆಲ್ವಾ ಎಡಿಸನ್ ಒಬ್ಬ ವಿಜ್ಞಾನಿಯಿಂದ. ಅದಕ್ಕೋಸ್ಕರ ಈ ಒಂದು ಸಂದರ್ಭದಲ್ಲಿ ನಾನು ಐದನೇ ತರಗತಿಗೆ ಐದನೇ ತರಗತಿ ಮಕ್ಕಳು ಮತ್ತು ನಮ್ಮ ಎಲ್ಲ ಮಕ್ಕಳಿಗೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತಿದ್ದೀನಿ, ನೀವು ಯಾರೂ ದೊಡ್ಡರಲ್ಲ, ನಿಮ್ಮಂತ ಜಾಣರು ಈ ಜಗತ್ತಿನಾಗೆ ಇಲ್ಲ ಅಂತ ತಿಳ್ಕೊಂಡು ನೀವು ಹೋದ್ರಿ ಮುಂದೊಂದ್ ದಿನ ಯಶಸ್ವಿ ವ್ಯಕ್ತಿ ಆಗ್ತೀರಾ ಅಂತ ಹೇಳ್ತಾ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ಒಂದು ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಪುಟ್ಟ ಭಾಷಣವನ್ನ ಈ ಸಂದರ್ಭದಲ್ಲಿ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಪೂಜೆಯ ಅಂಗವಾಗಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ಅಂಗವಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯ ವತಿಯಿಂದ, ನಮ್ಮ ಶಾಲಾ ವತಿಯಿಂದ ಎಲ್ಲಾ ವಿದ್ಯಾರ್ಥಿಗಳು, ನಮ್ಗೇನು ಆ ಆರು ಮಕ್ಳು ಏಳು ಮಕ್ಳು ಏನಿದಾವಲ್ಲ, ಆ ಏಳು ಮಕ್ಕಳಿಗೂ ಕೂಡ ನಾವು ಇವತ್ತು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಬೀಳ್ಕೊಡುಗೆ ಸಮಾರಂಭದ ಮೂಲಕ ಅವ್ರಿಗೆ ಒಂದು ನೆನಪಿನ ಕಾಣಿಕೆಯನ್ನ ನೀಡೋದ್ರ ಮೂಲಕ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆಯನ್ನ ನೀಡ್ತಾ ಇದೀವಿ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅಂದ್ರೆ ನಾಲ್ಕು, ಮೂ-, ಒಂದು, ಎರಡು, ಮೂರು ಮತ್ತು ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರೀತಿಯ ಕಾಣಿಕೆಯನ್ನು ನೀಡುವುದರ ಮೂಲಕ ಅವರಿಗೆ ಬೀಳ್ಕೊಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಿದ್ದೀನಿ. ಭಾಷಣ ಕ್ಲಾಪ್ಸ್ ಹಾಕ್ರಿ. ಬರ್ರಿ, ಬರ್ರಿ, ಒಬ್ಬೊಬ್ರೇ ಬರ್ಬೇಕು. ಕ್ಲಾಪ್ಸ್ ಹಾಕ್ರಪ್ಪ. ಕ್ಲಾಪ್ಸ್ ಅವ್ರು ಕೊಟ್ಟಂಗೆ ಕ್ಲಾಪ್ ಹಾಕ್ಬೇಕು.
ಪ್ರೀತಿಯ ಬಹುಮಾನವನ್ನು ನೀಡಿದ ನಮ್ಮ ಶಾಲೆಯ ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಕಿರು ಕಾಣಿಕೆಯಾಗಿ ನಮ್ಮ ಶಾಲಾ ವತಿಯಿಂದ ಒಂದು ಬಹುಮಾನವನ್ನ ನಾವು ಮಾತಾಡ್ಕೊಂಡಿದ್ವಿ, ಕೊಡಬೇಕು ಮಕ್ಕಳಿಗೆ ಅಂತೇಳಿ. ಆ ಒಂದು ಸುಧಾ ಸಂದರ್ಭ ಈಗ ಬ- ಬಂತು. ಮಕ್ಕಳೇ, ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಯಾವ ಶಾಲೆ ಹೋದ್ರೂ ಕೂಡ ಉತ್ತಮವಾದ ಒಳ್ಳೆ ವಿದ್ಯಾರ್ಥಿಗಳು ಅಂತ ಎನಿಸ್ಕೋಬೇಕು, ಒಳ್ಳೆ ಹೆಸರನ್ನ ಕಲಿಸಿದಂತ ಶಾಲೆಗೆ ತರಬೇಕು ಅಂತ ಹೇಳ್ತಾ ಅವರನ್ನ ಪ್ರೀತಿಯಿಂದ ಬೀಳ್ಕೊಡೋಣ.
ಪ್ರಾಥಮಿಕ ಶಾಲೆ. ನಮ್ಮ ಶಾಲೆಯನ್ನು ಕಲಿಸಿದ ಗುರುಗಳಿಗೆ ನಮ್ಮ ಪ್ರೀತಿಯ ಕಾಣಿಕೆಯನ್ನು ನೀಡುತ್ತಿದ್ದೇವೆ. ದಯವಿಟ್ಟು ಸ್ವೀಕರಿಸಬೇಕು.
ಕ್ಲಾಸ್.
ಓಯ್ ಓಯ್.
ಇಲ್ಲ.
ಹಾಂ.
ವಿದ್ಯಾರ್ಥಿಗಳು ಈ ಒಂದೆಲ್ಲ ಪ್ರೀತಿಯ ಕಾಣಿಕೆಯನ್ನ ಕಲಿಸಿದಂತ ಗುರುಗಳಿಗೆ ಅವರು ಕೊಟ್ಟಿದ್ದಾರೆ ಪ್ರೀತಿಯಿಂದ. ನಾವಿನ್ನೂ ಕಲಿಸೋದು ಸಾಕಷ್ಟಿದೆ ಮಕ್ಕಳಿಗೆ, ಆದ್ರೂ ಅವರು ನಮಗೆ ಕಲಿಸಿದಂತ ನಲಿಕಲಿಯಿಂದ ಐದನೇ ತರಗತಿ ಹಂತದವರೆಗೂ ಕಲಿಸಿದ ಇಬ್ರು ಗುರುಗಳಿಗೂ ಕೂಡ ಪ್ರೀತಿಯಿಂದ ಆ ಒಂದು ಕಿರು ಕಾಣಿಕೆಯನ್ನ ನಮಗೋಸ್ಕರ ಅವರು ತಂದುಕೊಟ್ಟಿದ್ದಾರೆ. ಆ ಮಕ್ಕಳಿಗೆ ನಾವೆಲ್ಲರೂ ಕೂಡ ಇಬ್ರು ಕೂಡ ಆಭಾರಿಗಳಾಗಿದ್ದೇವೆ. ಮತ್ತು ನಮ್ಮ ಆ ಮಕ್ಕಳು ಕೂಡ ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೆಸರನ್ನು ತರಬೇಕು, ನಮ್ಮ ಶಾಲೆಯ ಹೆಸರನ್ನು ಉಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ನಾನು ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಶಾಲೆ ವಿದ್ಯಾರ್ಥಿಗಳು, ಐದನೇ ತರಗತಿಯ ವಿದ್ಯಾರ್ಥಿಗಳು ವಿಷ್ಣು ಸೇನಾ ಸಿನಿಮಾದ ಹಿಸ್ಟರಿ ಗೊತ್ತಾ ಹಿಸ್ಟರಿ ಗೊತ್ತಾ ಎಂಬ ಹಾಡಿಗೆ ನೃತ್ಯವನ್ನ ಅಭಿನಯಿಸಿ ತೋರಿಸಲಿದ್ದಾರೆ.
Oh, my dear girls, dear boys, dear teachers, ದಾರಿ ತೋರೋ ಗುರುವೇ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು
ಓಯ್.
ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಿಸ್ಟರಿ ಗೊತ್ತ ಹಿಸ್ಟರಿ ಗೊತ್ತ ಚಾಮಯ್ಯ ಮ್ಯಾಸ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ. ಸಫರಿ ಗೊತ್ತ ಸಫರಿ ಗೊತ್ತ ನಿಮ್ಮಂಥ ಮ್ಯಾಸ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ. We miss all the fun, we miss all the joy, we miss you. We miss all the fun, we miss all the joy, we miss you.
Hey,
Sanskrit lecturer ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು, English madam scooty tyre puncture ಮಾಡಿದ್ದು, ಪ್ರಿನ್ಸಿಪಾಲರನ್ನ ಟಾಯ್ಲೆಟ್ ಅಲ್ಲಿ ಕೂಡಿ ಹಾಕಿದ್ದು, ಕ್ಯಾಂಟೀನ್ನಲ್ಲಿ ರ್ಯಾಗಿಂಗು ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾಸಿಗೆ ರಾಕೆಟ್ ಹೊಡೆದದ್ದು, ಬ್ಲಾಕ್ ಬೋರ್ಡ್ ಅಲ್ಲಿ ಲವ್ ಲೆಟರ್ ಬರೆದದ್ದು, ಮಾನವಿಲ್ಲದೆ ಕೋತಿ ಚೇಷ್ಟೆ ಮಾಡಿದ ನಾವು ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
पाँच जाऊँ पाँच।
ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ, ನಾವು ಆಡಿದ ಆಟ ತಾನೇ ಗೋಲ್ಡನ್ ಲೈಫ್ನಲ್ಲಿ.
है पाँच जाऊ कि नहीं?
We miss all the fun, we miss all the joy, we miss you.
पाँच जगह से आए तुम पाँच जगह से।
We miss all the fun, we miss all the joy, we miss you. History ಗೊತ್ತ, ಹಿಸ್ಟರಿ ಗೊತ್ತ, ಚಾಮಯ್ಯ ಮಾಸ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ. ಸಮ್ಮರಿ ಗೊತ್ತ, ಸಮ್ಮರಿ ಗೊತ್ತ, ನಿಮ್ಮಂಥ ಮಾಸ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ. ಅಮ್ಮ ಅನ್ನೋ ತೊದಲು ಕಲಿತು ಮಾತೃಭಾಷೆಲಿ, ಅಪ್ಪ ಕಲಿಸೋ ಆಸರೆಯ ಅಂಬೆಗಾಲಲಿ, ಸ್ಲೇಟು ಬಳಪ ಹಿಡಿದು ತಿದ್ದಿ ಬುದ್ಧಿಯ ಮೇಲೆ ಗುರುವೇ ದೇವರನ್ನೋ ಜ್ಞಾನ ಮೊಳೆಯಿತಲ್ಲವೇ. ಅನ್ನ ಕೊಡೋ ರೈತರಿಗೆ ಜೈ ಜೈ, ಊಟಕ್ಕೆ ಮುಂಚೆ ಮುಗಿಯೋ ನೀ ಕೈ, ನಮ್ಮನ್ನು ಕಾಯೋ ಯೋಧಾನೆ ಗ್ರೇಟು, ಮಲಗೋಕೆ ಮುಂಚೆ ಹೊಡೆಯೋ ಸೆಲ್ಯೂಟು. ಭಯ ದಯ ವಿನಯದ ಶ್ರದ್ಧೆ ನಿಮಗಿದ್ದರೆ, ಸತ್ಯ ಜೊತೆಗಿದ್ದರೆ, ಅಳುಕನ್ನೊದ್ದರೆ, ಗುರು ಗುರಿಯಿಂದ ಸರಿದಾರಿ ನಿಮಗಿದ್ದರೆ, ಪ್ರತಿ ಸಲ ನಾವು ಕಲಿಯೋಕೆ ಮನಸ್ಸಿದ್ದರೆ, ಎಲ್ಲ ಒಗ್ಗಟ್ಟು ನಿಮ್ಮಲ್ಲಿ ತುಂಬಿದ್ದರೆ, ಈ ದೇಶಕ್ಕೆ ತೊಡೆ ತಟ್ಟಿ ನೀವೆದ್ದರೆ.
ಎಲ್ಲ ಉಂಟಾಯ್ತು.
ಒಂದು ಮಾತ್ರ ಇಲ್ಲ.
We miss
ಹುಷಾರು ಹುಷಾರು.
ಈ ಒಂದು ಈ ಒಂದು ವಿಷ್ಣು ಸೇನಾ ಫಿಲಮಿನ ಇಷ್ಟರಿ ಗೊತ್ತಾ ನಿಮಗೆ ಇಷ್ಟರಿ ಗೊತ್ತಾ ಎನ್ನುವಂತ ಆ, ಹಾಡಿಗೆ ನೃತ್ಯವನ್ನ ಮಾಡಿದಂತಹ ನಮ್ಮ ಶಾಲೆಯ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ welcome ಮಾಡೋಣ.
ವಿದ್ಯಾರ್ಥಿಗಳಿಗೆ ಸರಸ್ವತಿ ಪೂಜೆಯ ಅಂಗವಾಗಿ ಸಿಹಿ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಿಸಲಾಯಿತು.